ಅಣ್ಣ, ಈ ವಿಡಿಯೋದಾಗ ಎರಡು ಗಾಲಿ ಟೇಲರ್ ಮಾರಾಟಕ್ಕೀನಿ. ಮಾಡಲ್ 2024 ಐತಿ. 8 ಇಂಚ ಚೆಸಿ ಐತಿ. ಆಮೇಲೆ ಪೇಪರ್ ಓಕೆದಾವ ಅಂತ ಹೇಳ್ಯಾರ. ಲೊಕೇಶನ ಕೆಂಬಾವಿ. ಆ ಏಜೆಂಟ್ ತ್ಯಾಕ ಈ ಟೇಲರ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋರ್ದಾರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ, ನಿಮ್ಮ ಗೆಳೆಯರು ಯಾರು ಎರಡು ಗಾಲಿ ಟೇಲರ ಯೂಸ್ ಮಾಡಿದ ಖರೀದಿ ಮಾಡ್ಕೊಳ್ಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ಯೂಸ್ ಆಗಲಿ. ಆಮೇಲೆ ನಿಮಗೂ ಹಳೆ ಟ್ರೇಲರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಈ ಟೇಲರ್ದ ಫೈನಲ್ ರೇಟ 1,70,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಅಮೌಂಟ್ ಕೂಡ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗಬೇಡ್ರಿ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಅಣ್ಣ, ಇದು ಕೂಡ ಎರಡು ಗಾಲಿ ಟೇಲರ್ ಮಾರಾಟಕ್ಕಿದೆ. ಪೇಪರ್ಸ್ ಅದಾವಿಲ್ಲೋ ಅನ್ನೋದ ಗುರ್ತಿಲ್ಲ, ಮೊಬೈಲ್ ನಂಬರ್ ಹಾಕಿರ್ತೀವಿ. ಅದರ ಫೈನಲ್ ರೇಟ 1,35,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಟೇಲರ್ ಮಾತ್ರ ನೋಡ್ರೆ ಕಾಣ್ತೈತಿ, ಗುಡ್ ಕಂಡೀಷನ್ ಐತಿ. ಟೈರ್ ಕಂಡೀಷನ್ ಅದಾವ, ಪಾಟ ಅದಾವು. ಪಾಟ ಇದ್ದ ಟೇಲರ್ ಯಾರೇ ಎರಡು ಗಾಲಿದ ಖರೀದಿ ಮಾಡ್ಕೊಳ್ಳೋರ್ದ್ರ ತೊಗೋಬೋದು. ಮತ್ತು ನಿಮಗೆ ಹಳೆ ಟ್ರಾಲಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಅಣ್ಣ, ಇದು ಕೂಡ ಎರಡು ಗಾಲಿ ಟೇಲರ್ ಮಾರಾಟಕ್ಕಿದೆ. ಮಾಡಲ್ ಏನಂಬುದು ಹೇಳಿಲ್ಲ ಅವರ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಇದ್ರದ ಫೈನಲ್ ರೇಟ 1,15,000 ಹೇಳ್ಯಾರ. ಟ್ರಾಲಿ ಯಾರೇ ಖರೀದಿ ಮಾಡ್ಕೊಳ್ಳೋರ್ದ್ರ ಬೇಗನೆ ಲೊಕೇಶನ್ ಕೆಂಬಾವಿ, ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಇಲ್ಲಿ ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ನಿಮಗೆ ಟ್ರಾಲಿದ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ. ಅವ್ರ ಹತ್ರ ನಿಮ್ಗೆ ಎರಡು ಗಾಲಿವ ಹೊಸವು ಸಿಗ್ತಾವ, ಹಳೆವು ಭೀ ಸಿಗ್ತಾವ. ಇಷ್ಟ ಅದು ಅಂದ್ರೆ ಖರೀದಿ ಮಾಡ್ಕೊಳ್ರಿ. ಅಣ್ಣ, ಇದು ಕೂಡ ಎರಡು ಗಾಲಿ ಟೇಲರ ಮಾರಾಟಕ್ಕಿದೆ. ಟೇಲರ್ ಮಾತ್ರ ಗುಡ್ ಕಂಡೀಷನ್ ಐತಿ, ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ. ಟೈರ್ ಒಂದಷ್ಟು ಮಟ್ಟಿಗೆ ಓಕೆ ಐತಿ. ಇದ್ರದ್ದು ಕೂಡ ಫೈನಲ್ ರೇಟ 1,35,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇವ ಹೇಳಿದಂಥ ರೇಟ್ ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿಕೊಡ್ತೇವೆ ಅಂತ ಏಜೆಂಟ್ ಹೇಳಿದ್ದಾರೆ. ಲೊಕೇಶನ್ ಕೆಂಬಾವಿ, ಅಂದ್ರೆ ಯಾದಗಿರಿ ಅಥವಾ ಕಲಬುರ್ಗಿ ಜಿಲ್ಲಾ ಬರ್ತೈತಿ, ಶಾಪುರ್ ತಾಲೂಕು ಬರ್ತೈತಿ. ಅಲ್ಲಿ ಹೋಗಿ ನೋಡಿ ನೀವು ಎರಡು ಗಾಲಿ ಟೇಲರ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ, ನಿಮ್ಮ ಗೆಳೆಯರು ಯಾರು ತೊಗೊಳೋರಿದ್ರೆ ನಮ್ಮ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರು ಯೂಸ್ ಆಗಲಿ. ಅವ್ರ ಹತ್ರ ಗೆಳೆಯರೇ ಎರಡು ಗಾಲಿವ ಹಳೆವು ಸಿಗ್ತಾವು, ಹೊಸವು ಸಿಗ್ತಾವು. ಆಮೇಲೆ ನಾಲ್ಕು ಗಾಲಿವು ಕೂಡ ಹೊಸವು ಸಿಗ್ತಾವು. ಜಾಳ್ಗಿ ಟೇಲರ್ ಭೀ ಕೂಡ ಸಿಗ್ತಾವು. ಇಷ್ಟ ಆಗಿರ ತೊಗೋಬೋದು, ಅಲ್ಲಿ ಹೋಗಿ ನೋಡಿ. ಅಣ್ಣ, ಮತ್ತೊಂದು ಅದು ಕೂಡ ಎರಡು ಗಾಲಿ ಟೇಲರ ಮಾರಾಟಕ್ಕಿದೆ. ಅದ್ರ ರೇಟ 1,50,000 ಹೇಳ್ಯಾರ, ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ಇದು ಕೂಡ ಲೊಕೇಶನ್ ಕೆಂಬಾವಿ. ಟ್ರಾಲಿದ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಟ್ರಾಲಿ ಇದ್ದ ಜಾಗಕ್ಕೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಇಲ್ಲಿ ಫೋನ್ಯಾಗ ಫೋಟೋ ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆಮೇಲೆ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ. ಹುಷಾರಾಗಿ ಟ್ರಾಲಿಗಳನ್ನು ಖರೀದಿ ಮಾಡ್ಕೋಬೋದು. ಈ ಏಜೆಂಟ್ರ ಹತ್ತಿರ ಹೊಸ ಎರಡುಗಾಲಿ ಟೇಲರ್ ಕೂಡ ಸಿಗ್ತಾವೆ, ಹಳೆವು ಕೂಡ ಸಿಗ್ತಾವೆ.
ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅಣ್ಣ, ಇದು ಕೂಡ ಎರಡು ಗಾಲಿ ಟೇಲರ ಯೂಸ್ ಮಾಡಿದ ಮಾರಾಟಕ್ಕಿದೆ. ಇದ್ರದ್ದು ಮಾಡಲ್ ಗಿಡಲ್ ಏನು ಹೇಳಿಲ್ಲ ಅವ್ರ. ಇದಕ್ಕೆ ಪಾಟ ಅದಾವು. ಟೇಲರ್ ಗುಡ್ ಕಂಡೀಷನ್ ಐತಿ, ಎಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ. ಟೈರ್ ಕೂಡ ಕಂಡೀಷನ್ ಅದಾವ. ಇದ್ರದ್ದು ಪೇಪರ್ಸ್ ಓಕೆ ಅದಾವ ಅಂತ ಹೇಳ್ಯಾರ. ಫೈನಲ್ ರೇಟ 1,40,000 ಹೇಳ್ಯಾರ. ಇದು ಕೂಡ ಫಿಕ್ಸ್ ರೇಟ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಲೊಕೇಶನ್ ಕೆಂಬಾವಿ. ಆ ಲೊಕೇಶನ್ಗೆ ಹೋಗಿ ನೋಡಿ, ಟ್ರಾಲಿಗಳನ್ನು ನೋಡಿ ಖರೀದಿ ಮಾಡ್ಕೊಳ್ರಿ. ಮತ್ತು ಮುಂಗಡ ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಪ್ರತಿಯೊಂದು ವಿಡಿಯೋದಾಗ ಹೇಳ್ತಾ ಬಂದಿದ್ದೇನೆ, ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಆಮೇಲೆ ನಿಮಗೆ ಭೀ ಫುಲ್ ಸೆಟ್ ಟ್ಯಾಕ್ಟ್ರುಗಳ, ಆಮೇಲೆ ಜಾಳ್ಗಿ ಟ್ರಾಲಿ ಮತ್ತು ಎರಡು ಗಾಲಿ ಟ್ರಾಲಿ, JCB, bike, ರಾಶಿ ಮಿಷನ, ಹಾರ್ವೆಸ್ಟರ, ರೆಂಟಿ, ರೋಟರ, ಡಬಲ್ ಪಲ್ಟಿ ನೇಗಿಲ, ಸಿಂಗಲ್ ಪಲ್ಟಿ ನೇಗಿಲ ಮತ್ತು tractor ಹುಡ್ಡ, ಬಂಪರ, ವೇಟ ಇಂಥವು ಹಳೆವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ನಮ್ಮ ವಿಡಿಯೋ ನೀವು ಯಾರೇ ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಯೂಟ್ಯೂಬ್ದಾಗ ಯಾರೇ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಶೇರು, ಲೈಕು, ಕಮೆಂಟು ಇವ ಯೂಟ್ಯೂಬ್ನಾಗ ಆಯಿತು, ಫೇಸ್ಬುಕ್ ಪೇಜ್ದಾಗ ಆಯಿತು, ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.